ಪರಿಶಿಷ್ಟರಿಗೆ ಸಿಎಂ ಸ್ಥಾನ ಬೇಕು ಎನ್ನುವಂಥ ಒಂದು ವಿಚಾರ ಏನಿದೆ, ಆ ಒಂದು ಅಭಿಪ್ರಾಯ. ಸೊ ಬರುವ ದಿನಗಳಲ್ಲಿ ಸಿಎಂ ಸ್ಥಾನಕ್ಕೆ ಬೇಡಿಕೆ ಸಹ ಬರ್ಬ ಬರಬಹುದು ಅನ್ನುವಂಥದ್ರ ಬಗ್ಗೆ ರಾಜಣ್ಣ ಅವರು ಮಾತಾಡಿದ್ದಾರೆ. ದಾವಣಗೆರೆಯಲ್ಲಿ ಸಚಿವ ಕೆ ಎನ್ ರಾಜಣ್ಣ ಈ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಪರಿಶಿಷ್ಟರಿಗೆ ಸಿಎಂ ಸ್ಥಾನ ಬೇಕು ಅನ್ನುವಂಥ ಒಂದು ಅಭಿಪ್ರಾಯ ಇದೆ ರಾಜ್ಯದಲ್ಲಿ, ಹಾಗೆ ರಾಜ್ಯದಲ್ಲಿ ಆಯ್ಕೆಯಾಗಿರುವಂತಹ ಶಾಸಕರಲ್ಲಿ ಅನ್ನುವಂಥದ್ರ ಬಗ್ಗೆ ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದಲ್ಲಿ ಸಚಿವ ರಾಜಣ್ಣ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರ ಸದ್ಯಕ್ಕೆ ಸಿಎಂ ಸ್ಥಾನ ಏನು ಖಾಲಿ ಇಲ್ಲ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಸಿಎಂ ಸ್ಥಾನದ ಒಂದು ಬೇಡಿಕೆ ಕೂಡ ಬರಬಹುದು, ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಒಳ್ಳೆಯದಾಗತ್ತೆ ಅಂತಲೂ ಕೂಡ ಮಾತನಾಡಿದರೆ, ಜನವರಿ ಹನ್ನೊಂದನೇ ತಾರೀಕು ದೆಹಲಿಗೆ ಬರಬೇಕು ಅಂತ ವರಿಷ್ಠರು ಹೇಳಿದ್ದಾರೆ ಅನ್ನೋ ಒಂದು ವಿಚಾರವನ್ನು ಕೂಡ ಹೇಳಿದ್ದಾರೆ.
ಸಿ ಎಂ ರೇಸಲ್ಲಿ ಸಿ ಎಂ ಅಧಿಕಾರ ಸಿಗುತ್ತೆ ಅಂದರೆ ಯಾರಪ್ಪ ಬೇಡ ಅಂತಾರೆ? ಯಾರನ್ನ ಬೇಡ ಅಂತಾರೇನ್ರಿ? ಸಿ ಎಂ ಆಗಬೇ ಆಗೋ ಅವಕಾಶ ಇದೆಯಾ ಬಾರಪ್ಪ ಯಾರನ್ನ ಬೇಡ ಅಂತಾರ? ಎಲ್ಲರೂ ಕೂಡ ಸಿ ಎಂ ಆಗಬೇಕು ಅಂತ ಆಸಕ್ತರೇ ಕಾಂಗ್ರೆಸ್ನಲ್ಲಿ ಹೆಚ್ಚು ಜನ ಇರೋರು, ಗೊತ್ತಾಯ್ತಾ? ಈಗ ಸಿ ಎಂ ಹುದ್ದೆ ಖಾಲಿ ಇಲ್ವಲ್ಲ, ಅದಕ್ಕೋಸ್ಕರ ಸಿ ಎಂ ಹುದ್ದೆ ಬಗ್ಗೆ ಚರ್ಚೆ ಮಾಡೋದು ಅಪ್ರಸ್ತುತ ಅಂತೇಳಿ. ಬಹುತೇಕ ಸಚಿವರುಗಳ ಅಭಿಪ್ರಾಯನೂ ಕೂಡ ಡಿ ಸಿ ಎಂ ಹುದ್ದೆನ ಇತರೆ ಸಮುದಾಯದವರಿಗೆ ಆಯ್ಕೆ ಮಾಡಿದ್ರೆ ಆ ಸಮುದಾಯದ ಹೆಚ್ಚು ಮತಗಳು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಲಭಿಸುತ್ತದೆ ಅಂತಕ್ಕಂಥ ಒಂದು ದೃಢವಾದಂತಹ ಅಭಿಪ್ರಾಯ ಇದೆ. ಸಮಾಜದಲ್ಲಿ ಎಲ್ಲ ಸಮುದಾಯಗಳಿಗೂ ಕೂಡ ಅಧಿಕಾರವನ್ನು ನಾವೆಲ್ಲ ಹೇಳ್ತೀವಲ್ಲ, ಸಮ ಸರ್ವರಿಗೂ ಸಮಬಾಳು ಸಮಪಾಲು ಅಂತೇಳಿ, ಹಾಗೆ ಎಲ್ರಿಗೂ ಕೂಡ ಅಧಿಕಾರವನ್ನು ಹಂಚ್ಕೊಳ್ತಕ್ಕಂಥ ಅಭಿಲಾಷೆ ಎಲ್ಲ ಸಮುದಾಯದಲ್ಲೂ ಕೂಡ ಇರುತ್ತೆ. ಅಭಿಲಾಷೆಯನ್ನು ಪೂರೈಸಲಿಕ್ಕೆ ಈ ರೀತಿಯ ಕ್ರಮ ಒಳ್ಳೆಯದು ಅಂತೇಳಿ ನಮ್ಮ ಸಲಹೆ ಅಷ್ಟೆ. ಹನ್ನೊಂದನೇ ತಾರೀಕು ಮೂರು ಗಂಟೆಗೆ ಎಲ್ಲ ಉಸ್ತುವಾರಿ ಸಚಿವರುಗಳನ್ನು ಕೂಡ Rahul Gandhi ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ Mallikarjun Kharge ಅವರು ಎಲ್ಲರನ್ನೂ ಕೂಡ ಕರೆಸಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಯಾರೆಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿದ್ದಾರೆ, ಹನ್ನೊಂದನೇ ತಾರೀಕು ಮೂರು ಗಂಟೆಗೆ ದೆಹಲಿನಲ್ಲಿ ಏನು ಇಪ್ಪತ್ನಾಲ್ಕು ಅಕ್ ಅಕ್ಬರ್ ರೋಡ್ ಇದೆಯಲ್ಲ ಕಾಂಗ್ರೆಸ್ ಕಚೇರಿ, ಅಲ್ಲಿ ಎಲ್ಲರೂ ಸಿಗ್ತಾರೆ ನೋಡಪ್ಪ. ಸಿ ಎಂ ರೇಸಲ್ಲಿ.
ಇದು ಕೆ ಎನ್ ರಾಜಣ್ಣ ಅವರ ಮಾತುಗಳು.